ಬದುಕು ಕೈ ಜಾರಿದಾಗ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್, ಅಂಕೋಲ. ಹೆತ್ತವರ ಮುದ್ದು ಹೆಚ್ಚಾಗಿ ದುರಭ್ಯಾಸಗಳಿಗೆ ದಾಸನಾಗಿ ಚಟಗಳಿಗೆ ಬಲಿಯಾದ ಹುಡು ಯುವಕನೊಬ್ಬನ ಕವನ.
ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಬದುಕು ಕೈ ಜಾರಿದಾಗ. ಬದುಕು ಕೈ ಜಾರಿದಾಗ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ನನ್ನ ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನೇಸರನ ಆಸರೆಗೋ ಎಂಬಂತೆ ಕೆಂಪು ಕಿರಣಗಳು ಭುವಿಯ ಬೆಳಗುತ್ತಿತ್ತು. ನೇಸರನ ಆಸರೆಗೋ ಎಂಬಂತೆ ಕೆಂಪು ಕಿರಣಗಳು ಭುವಿಯ ಬೆಳಗುತ್ತಿತ್ತು. ಅಲ್ಲಲ್ಲಿ ಹಕ್ಕಿ ಪಕ್ಕಿಗಳು ಕೋಳಿಗಳು ಕೂಗಿ ಬೆಳಗಿನ ಅರುಣರಾಗವನ್ನು ಹಾಡಿದಂತಿತ್ತು. ಅಲ್ಲಲ್ಲಿ ಹಕ್ಕಿ ಪಕ್ಕಿಗಳು ಕೋಳಿಗಳು ಕೂಗಿ ಬೆಳಗಿನ ಅರುಣರಾಗವನ್ನು ಹಾಡಿದಂತಿತ್ತು. ಬೆಳಗಾಯಿತು ತನ್ನ ಕರಳು ಕುಡಿ ಇನ್ನೂ ಎದ್ದಿಲ್ಲ. ಬೆಳಗಾಯಿತು ತನ್ನ ಕರಳು ಕುಡಿ ಇನ್ನೂ ಎದ್ದಿಲ್ಲ. ತನ್ನ ಹೆಗಲೆತ್ತರಕ್ಕೆ ಬೆಳೆದರೂ ಬೆಳೆದ ಮಗನ ಮೇಲೆ ಮುದ್ದು ಕಡಿಮೆಯಾಗಿಲ್ಲ. ತನ್ನ ಹೆಗಲೆತ್ತರಕ್ಕೆ ಬೆಳೆದರೂ ಬೆಳೆದ ಮಗನ ಮೇಲೆ ಮುದ್ದು ಕಡಿಮೆಯಾಗಿಲ್ಲ. ಅಪ್ಪ ಅಮ್ಮನ ಮುದ್ದಿನ ಒಬ್ಬನೇ ಮಗ. ಅಪ್ಪ ಅಮ್ಮನ ಮುದ್ದಿನ ಒಬ್ಬನೇ ಮಗ. ಅವರ ಮುದ್ದು ಹೆಚ್ಚಾಗಿ ಹಿಡಿಯದಾದರೂ ಇವನ ನೊಗ. ಅವರ ಮುದ್ದು ಹೆಚ್ಚಾಗಿ ಹಿಡಿಯದಾದರೂ ಇವನ ನೊಗ. ತಮ್ಮ ಕೈಲಾದಷ್ಟು ಮಗನ ವಿದ್ಯಾಭ್ಯಾಸ ಮಾಡಿಸಿ. ತಮ್ಮ ಕೈಲಾದಷ್ಟು ಮಗನ ವಿದ್ಯಾಭ್ಯಾಸ ಮಾಡಿಸಿ. ಅಪ್ಪ ಅಮ್ಮ ಕಂಡ ಕಂಡಲ್ಲಿ ಅಲೆಯುತ್ತಿದ್ದರು ತಮ್ಮ ಮಗನಿಗೊಂದು ತಕ್ಕ ಉದ್ಯೋಗ ಕೊಡಿಸಿ. ಅಪ್ಪ ಅಮ್ಮ ಕಂಡ ಕಂಡಲ್ಲಿ ಅಲೆಯುತ್ತಿದ್ದರು ತಮ್ಮ ಮಗನಿಗೊಂದು ತಕ್ಕ ಉದ್ಯೋಗ ಕೊಡಿಸಿ. ಒಬ್ಬನೇ ಮಗನೆಂದು ತಲೆಯ ಮೇಲೆ ಕುಳ್ಳರಿಸಿ. ಒಬ್ಬನೇ ಮಗನೆಂದು ತಲೆಯ ಮೇಲೆ ಕುಳ್ಳರಿಸಿ. ಮುದ್ದು ಮುದ್ದು ಹೆಚ್ಚಾಗಿ ಬೆಳೆಸಿ ಕಷ್ಟವೇ ಕಾಣದ ಜೀವನವ ಮೆರೆಸಿ. ಮುದ್ದು ಮುದ್ದಾಗಿ ಬೆಳೆಸಿ ಕಷ್ಟವೇ ಕಾಣದ ಜೀವನವ ಮೆರೆಸಿ. ಮಗ ಯಾವ ಕೆಲಸಕ್ಕೂ ಹೋಗದಾದ. ಮಗ ಯಾವ ಕೆಲಸಕ್ಕೂ ಹೋಗದಾದ. ಅಪ್ಪ ಅಮ್ಮನ ನಂಬಿ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದ. ಅಪ್ಪ ಅಮ್ಮನ ನಂಬಿ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದ. ಅಪ್ಪ ಅಮ್ಮ ಖರ್ಚಿಗೆಂದು ಕೊಡುತ್ತಿದ್ದರು ಅಷ್ಟಿಷ್ಟು. ಅಪ್ಪ ಅಮ್ಮ ಖರ್ಚಿಗೆಂದು ಕೊಡುತ್ತಿದ್ದರು ಅಷ್ಟಿಷ್ಟು. ಈ ಮಗನಿಗೆ ಅಷ್ಟೇ ಸಾಕಿತ್ತು, ಗೆಳೆಯರ ಜೊತೆ ಪುಕ್ಸಟ್ಟೆ ಖರ್ಚಿತ್ತು. ಅಪ್ಪ ಅಮ್ಮ ಮಗನಿಗೆಂದು ಮಗನ ಖರ್ಚಿಗೆಂದು ಕೊಡುತ್ತಿದ್ದರು ಅಷ್ಟಿಷ್ಟು. ಈ ಮಗನಿಗೆ ಅಷ್ಟೇ ಸಾಕಿತ್ತು, ಗೆಳೆಯರ ಜೊತೆ ಪುಕ್ಸಟ್ಟೆ ಖರ್ಚಿತ್ತು. ಬುದ್ಧಿ ಸರಿ ಇದ್ದರೆ ಯಾರೂ ಹಾಳಾಗರು ಕಾಲನ ಎದುರು. ಬುದ್ಧಿ ಸರಿ ಇದ್ದರೆ ಯಾರೂ ಹಾಳಾಗರು ಕಾಲನ ಎದುರು. ದುಡ್ಡು ಕಷ್ಟಪಡದೆ ತಾನೇ ಬಂದರೆ ಇವರಿಗೆ ಅದರ ಬೆಲೆಯೇ ಗೊತ್ತಿರದು ಎಷ್ಟೇ ದೊಡ್ಡವರಾದರು. ದುಡ್ಡು ಕಷ್ಟಪಡದೆ ತಾನೇ ತಾನಾಗಿ ಬಂದರೆ ಇವರಿಗೆ ಅದರ ಬೆಲೆಯೇ ಗೊತ್ತಿರದು ಎಷ್ಟೇ ದೊಡ್ಡವರಾದರು.
ಅಪ್ಪ ಅಮ್ಮನ ಮುದ್ದು ಮಗನ ಹಾಳು ಮಾಡಿದ್ದು ನಿಜ, ಅಪ್ಪ ಅಮ್ಮನ ಮುದ್ದು ಮಗನ ಹಾಳು ಮಾಡಿದ್ದು ನಿಜ. ಕೆಲಸಕ್ಕೂ ಹೋಗದೆ ಹೋದ ಕೆಲಸದಲ್ಲೂ ನೆಟ್ಟಗಿರದೆ ಆಗಿದ್ದ ಹೆತ್ತವರಿಗೊಂದು ಸಜಾ. ಕೆಲಸಕ್ಕೂ ಹೋಗದೆ ಹೋದ ಕೆಲಸದಲ್ಲೂ ನೆಟ್ಟಗಿರದೆ ಆಗಿದ್ದ ಮಗ ಹೆತ್ತವರಿಗೊಂದು ಸಜಾ. ಕೈಯಲ್ಲಿ ದುಡ್ಡು ಬಂದಾಗ ಇರುತ್ತಿತ್ತು ರಾಯರ ದರ್ಬಾರು, ಕೈಯಲ್ಲಿ ದುಡ್ಡು ಬಂದಾಗ ಇರುತ್ತಿತ್ತು ರಾಯರ ದರ್ಬಾರು. ಗೆಳ ಗೆಳೆಯ ಜೊತೆ ಕುಡಿದು ಕುಪ್ ಕುಪ್ಪಳಿಸಿ ಮಾಡುತ್ತಿದ್ದ ಕಾರುಬಾರು. ದಿನ ಊರ ಹಿಂಬದಿಯ ಕಟ್ಟೆಯ ಜಗುಲಿಯ ಮೇಲೆ ಕುಳಿತು, ದಿನ ಊರ ಹಿಂಬದಿಯ ಕಟ್ಟೆಯ ಜಗುಲಿಯ ಮೇಲೆ ಕುಳಿತು ಬಾಜಿ ಕಟ್ಟಿ ಗೆಳೆಯರ ಜೊತೆ ರಾಜಿಯಾಗದೆ ಇಸ್ಪೀಟು ಆಡುತ್ತಿದ್ದ ದುಡ್ಡು ಹೋಗುತ್ತಿತ್ತು ಗೆದ್ದವರ ಕಿಸೆಯಲ್ಲೇ. ದಿನ ಊರ ಹಿಂಬದಿಯ ಕಟ್ಟೆಯ ಜಗುಲಿಯ ಮೇಲೆ ಕುಳಿತು ಬಾಜಿ ಕಟ್ಟಿ ಗೆಳೆಯರ ಜೊತೆ ರಾಜಿಯಾಗದೆ ಇಸ್ಪೀಟು ಆಡುತ್ತಿದ್ದ ದುಡ್ಡು ಹೋಗುತ್ತಿತ್ತು ಗೆದ್ದವರ ಕಿಸೆಯಲ್ಲೇ. ಜವಾಬ್ದಾರಿ ಇಲ್ಲದ ಮಗನ ಚಿಂತೆ ಹೆತ್ತವರಿಗಾದರೆ, ಜವಾಬ್ದಾರಿ ಇಲ್ಲದ ಮಗನ ಚಿಂತೆ ಹೆತ್ತವರಿಗಾದರೆ, ಅಪ್ಪ ಅಮ್ಮ ಇರುವ ತನಕ ದುಡ್ಡು ತಾನಾಗೆ ಉದುರುವುದು ಎಂಬ ಧೈರ್ಯ ಮಗನಲ್ಲಿದ್ದರೆ. ಜವಾಬ್ದಾರಿ ಇಲ್ಲದ ಮಗನ ಚಿಂತೆ ಹೆತ್ತವರಿಗಾದರೆ, ಅಪ್ಪ ಅಮ್ಮ ಇರುವ ತನಕ ದುಡ್ಡು ತಾನಾಗೆ ಉದುರುವುದು ಎಂಬ ಧೈರ್ಯ ಮಗನಲ್ಲಿದ್ದರೆ. ಬುದ್ಧಿ ಹೇಳುವಷ್ಟು ಹೇಳಾಗಿತ್ತು, ಬುದ್ಧಿ ಹೇಳುವಷ್ಟು ಹೇಳಾಗಿತ್ತು, ಏನೇ ಮಾಡಿದರೂ ಮಗನ ಬದುಕು ಹೋಳು ಹೋಳಾಗಿತ್ತು. ಬುದ್ಧಿ ಹೇಳುವಷ್ಟು ಹೇಳಾಗಿತ್ತು, ಏನೇ ಮಾಡಿದರೂ ಮಗನ ಬದುಕು ಹೋಳು ಹೋಳಾಗಿತ್ತು. ಮದುವೆ ಮಾಡಿದರಾದರೂ ಜವಾಬ್ದಾರಿ ಬರಲೆಂದು, ಮದುವೆ ಮಾಡಿದರಾದರೂ ಜವಾಬ್ದಾರಿ ಬರಲೆಂದು, ಕಟ್ಟಿದ್ರು ಬಡ ಹೆಣ್ಣ ಕುರಿಯ ಕುತ್ತಿಗೆಗೆ ಬಲಿಯ ಕೊಡುವಂತೆ, ಕಟ್ಟಿದ್ರು ಬಡ ಹೆಣ್ಣ ಕುರಿಯ ಕುತ್ತಿಗೆಗೆ ಬಲಿಯ ಕೊಡುವಂತೆ. ಇನ್ನಾದರೂ ಮಗನ ಬದುಕು ಹಸನಾಯ್ತಲ್ಲ ಎಂದು ಕನಸಲ್ಲಿ ಹೆತ್ತವರು, ಇನ್ನಾದರೂ ಮಗನ ಬದುಕು ಹಸನಾಯ್ತಲ್ಲ ಎಂದು ಕನಸಲ್ಲಿ ಹೆತ್ತವರು. ಕಟ್ಟಿಕೊಂಡ ಹೆಣ್ಣಿಗೆ ಪತಿಯ ಸರಿಪಡಿಸಲಾಗದೆ ಇವನ ಬಿಟ್ಟು ಹೋದಳು ತವರು. ಕಟ್ಟಿಕೊಂಡ ಹೆಣ್ಣಿಗೆ ಪತಿಯ ಸರಿಪಡಿಸಲಾಗದೆ ಇವನ ಬಿಟ್ಟು ಹೋದಳು ತವರು. ಕುಡಿತದ ಚಟ ಸ್ಪೀಟಿನ ಹಠ ನೆತ್ತಿಗೇರಿದ್ದು ಬದುಕು ಹಾಳಾಗಿತ್ತು. ಕುಡಿತದ ಚಟ ಸ್ಪೀಟಿನ ಹಠ ನೆತ್ತಿಗೇರಿತ್ತು ಬದುಕು ಹಾಳಾಗಿತ್ತು. ಎಲ್ಲ ದುರಭ್ಯಾಸದ ಮಹಾತ್ಮೆಯ ಫಲವೋ ಎಂಬಂತೆ, ಎಲ್ಲ ದುರಭ್ಯಾಸದ ಮಹಾತ್ಮೆಯ ಫಲವೋ ಎಂಬಂತೆ, ಹಾಸಿಗೆ ಹಿಡಿದ ಮತ್ತೆ ಮೇಲೇನೋ ಎಂಬಂತೆ. ಎಲ್ಲ ದುರಭ್ಯಾಸದ ಮಹಾತ್ಮೆಯ ಫಲವೋ ಎಂಬಂತೆ, ಮಗ ಹಾಸಿಗೆ ಹಿಡಿದ ಮತ್ತೆ ಮೇಲೇನೋ ಎಂಬಂತೆ. ಅಪ್ಪ ಅಮ್ಮನ ಮುದ್ದಿನ ಮಗನ ಬದುಕು, ಅಪ್ಪ ಅಮ್ಮನ ಮುದ್ದಿನ ಮಗನ ಬದುಕು, ಕೈ ತಪ್ಪಿ ಹೋಗಿತ್ತು ಇವನ ಜೀವ ಜೀವನದ ಜ್ಯೋತಿಯ ಆರಿಸಿತ್ತು. ಅಪ್ಪ ಅಮ್ಮನ ಮುದ್ದಿನ ಮಗನ ಬದುಕು ಕೈ ತಪ್ಪಿ ಹೋಗಿತ್ತು ಇವನ ಜೀವ ಜೀವನದ ಜ್ಯೋತಿಯ ಆರಿಸಿತ್ತು. ಬದುಕು ದೇವರು ಕೊಟ್ಟ ವರಗೆಳೆಯ, ಬದುಕು ದೇವರು ಕೊಟ್ಟ ವರಗೆಳೆಯ, ನೀ ಬದುಕೆಂಬ ಕಲ್ಲಿಗೆ ಶಿಲ್ಪಿಯಾಗಿ ಕೆತ್ತಬೇಕು ನೀ ಕಥೆಯ. ಈ ಬದುಕೆಂಬ ಕಲ್ಲಿಗೆ ಶಿಲ್ಪಿಯಾಗಿ ಕೆತ್ತಬೇಕು ನೀ ಕಥೆಯ. ನೀ ಎಣಿಸದಂತೆಲ್ಲ ಬದುಕು ಒಮ್ಮೆ ನಿನ್ನ ಕೈ ಜಾರಿದರೆ, ನೀ ಎಣಿಸದಂತೆಲ್ಲ ಬದುಕು ಒಮ್ಮೆ ನಿನ್ನ ಕೈ ಜಾರಿದರೆ, ಹೂವಿನ ಹಾಸಿಗೆಯಿಂದ ಉರಿಯುವ ಚಿತೆಯವರೆಗೂ ದಗ ದಗದಗಿಸಬಹುದು ಬದುಕು ಮೈ ಮರೆತರೆ. ನೀ ಎಣಿಸದಂತೆಲ್ಲ ಬದುಕು ಒಮ್ಮೆ ನಿನ್ನ ಕೈ ಜಾರಿದರೆ, ಹೂವಿನ ಹಾಸಿಗೆಯಿಂದ ಉರಿಯುವ ಚಿತೆಯವರೆಗೂ ದಗದಗಿಸಬಹುದು ಬದುಕು ಒಮ್ಮೆ ಮೈ ಮರೆತರೆ.
ಬದುಕು ಬದುಕು ಕೈ ಜಾರಿದಾಗ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕವನದ ಮನೆ ವಂದನೆಗಳು, ವಂದನೆಗಳು, ನಮಸ್ಕಾರ.